ಹಾಯ್ ಎಲ್ಲರಿಗೂ, ನಾನಿವತ್ತೊಂದು ಚಾಕ್ಲೇಟ್ ರೆಸಿಪಿ ಮಾಡ್ತಿದ್ದೇನೆ. ಮಕ್ಕಳಿಗೆ ಚಾಕ್ಲೇಟ್ ಎಲ್ಲ ಕೊಡೋದಕ್ಕಿಂತ dry fruits ಇದು ಈ ಚಾಕ್ಲೇಟನ್ನು kodi, ತುಂಬ ಟೇಸ್ಟಾಗಿರುತ್ತೆ ನೋಡಿ. ಇದು ಮಾಡಲು ಖರ್ಜೂರ ತಗೊಂಡಿದ್ದೇನೆ ನೋಡಿ. ಖರ್ಜೂರ ತುಂಬ ಒಳ್ಳೆಯದು ಹೆಲ್ತಿಗೆಲ್ಲ. ಖರ್ಜೂರ ತಗೊಂಡು ಅದಕ್ಕೆ ಬಿಸಿ ನೀರು ಹಾಕಿ ನೆನೆಸಿಟ್ಟಿದ್ದೇನೆ ಟೆನ್ ಮಿನಿಟ್ಸ್ ಆಯಿತಾ. ಅದು ಸ್ವಲ್ಪ ಸ್ಮೂತ್ ಆಗಲಿ ಅಂತ ಬಿಸಿ ನೀರು ಹಾಕಿ ನೆನೆಸಿಟ್ಟಿದ್ದೇನೆ. ಟೆನ್ ಮಿನಿಟ್ಸ್ ಬಿಡಿ ಬಿಸಿ ನೀರು ಹಾಕಿ. ನಂತರ ನೆಲಕಡಲೆ ನೆಲಕಡಲೆಯನ್ನು ತಗೊಂಡು ಹುರಿದು ಬಿಸಿ ಮಾಡಿ ಹುರಿದು ಅದರ ಸಿಪ್ಪೆ ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಟಿದ್ದೇನೆ ನೋಡಿ. ಇದು ಟೆನ್ ಮಿನಿಟ್ಸ್ ಬಿಟ್ಟಾದಮೇಲೆ ಖರ್ಜೂರ ನೋಡಿ ಹೀಗೆ ಆಗ್ತದೆ ಟೆನ್ ಮಿನಿಟ್ಸ್ ಬಿಟ್ಟ ಮೇಲೆ. ಈಗ ಖರ್ಜೂರದ್ದು ಬೀಜ ಎಲ್ಲ ತೆಗೀರಿ ನೋಡಿ, ಹೀಗೆ ಎಲ್ಲ ತೆಗೀರಿ ನೋಡಿ. ಬೀಜ ಎಲ್ಲ ತೆಗೆದಿಟ್ಟಿದ್ದೇನೆ ನೋಡಿ. ಹುರಿದ ನೆಲಕಡಲೆ ಸಿಪ್ಪೆ ತೆಗೆದು ಕ್ಲೀನ್ ಮಾಡಿ ಮಿಕ್ಸಿಗೆ ಹಾಕಿ ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ಹುಡಿ ಮಾಡಿ. ನೋಡಿ, ಹೀಗೆ ತರಿ ತರಿಯಾಗಿ ಹುಡಿ ಮಾಡಿ. ಹುಡಿ ಮಾಡಿದ್ದಕ್ಕೆ ನಾವು ಬೀಜ ತೆಗೆದಿಟ್ಟ ಖರ್ಜೂರವನ್ನು ಅದಕ್ಕೇ ಹಾಕಿ. ನಿಮಗೆ ಸ್ವೀಟ್ ಬೇಕಿದ್ದರೆ ಚೂರು ಬೆಲ್ಲ ಹುಡಿ ಮಾಡಿ ಹಾಕಿ. ನನಗೆ ಸ್ವೀಟ್ ಬೇಡ, ಖರ್ಜೂರನೇ ಸ್ವೀಟ್ ಉಂಟಲ್ಲ, ಹಾಗಾಗಿ ನಾನು ಸ್ವೀಟ್ ಹಾಕುವುದಿಲ್ಲ. ನೋಡಿ, ನಾವು ಖರ್ಜೂರ ಮತ್ತು ನೆಲಕಡಲೆಯನ್ನು ತರಿತರಿಯಾಗಿ ರುಬ್ಬಿ ಹೀಗೆ ಆಗಿದೆ ನೋಡಿ.
ಹೀಗೆ ರೋಲ್ ಮಾಡಿ ಚೆನ್ನಾಗಿ ಇದು ಮಾಡಿ ಇದನ್ನು ಹೀಗೆ ರೋಲ್ ಮಾಡಿ. ರೋಲ್ ಮಾಡಿದ್ದಕ್ಕೆ ಬಿಳಿ ಎಳ್ಳು ಉಂಟಲ್ಲ, ಅದನ್ನು ಹಾಕಿ ಇದು ಮಾಡಿ. ಸ್ಪೂನ್ ತಗೊಂಡು ಮಧ್ಯಕ್ಕೆ ಹೀಗೆ ಮಾಡಿ ನೋಡಿ ಹೀಗೆ. ನಂತರ ಮಿಲ್ಕಿ ಬಾರ್ ಚಾಕ್ಲೇಟ್ ತಗೊಂಡು ಹೀಗೆ ಚೂರು ಹಾಲು ಹಾಕಿ ಮಾಡಿ, ಇಲ್ಲದಿದ್ದರೆ ಡಬಲ್ ಬಾಯ್ಲ್ಡ್ ಮೆಥಡಲ್ಲಿ ಸಹ ನೀವು ಮಾಡ್ಬೋದು. ನಾನು ಮಿಲ್ಕಿ ಬಾರ್ ಚಾಕ್ಲೇಟನ್ನು ಮೆಲ್ಟ್ ಮಾಡಿ ಅದ್ರ ಮೇಲೆ ಹಾಕ್ತಿದ್ದೇನೆ ನೋಡಿ. ಮಿಲ್ಕಿ ಬಾರ್ ಮೆಲ್ಟ್ ಮಾಡಿ ಹಾಕಿದ ಮೇಲೆ ಈಗ ನಾನು ಡೈರಿ ಮಿಲ್ಕನ್ನು ಮೆಲ್ಟ್ ಮಾಡಿ ನೋಡಿ ಅದರ ಮೇಲೆ ಹಾಕ್ತಿದ್ದೇನೆ ನೋಡಿ. ನೋಡಿ, ಅದು ಡೈರಿ ಮಿಲ್ಕ್ ಹಾಕಿದ ಮೇಲೆ ಒಂದು ಕಡ್ಡಿ ಹಿಡ್ಕೊಂಡು ಅದನ್ನು ಹೀಗೆ ಎಳೀರಿ, ಸ್ವಲ್ಪ ಡಿಸೈನ್ ಆಗಿ ಬರ್ತದೆ, ಮಕ್ಕಳು ಸಹ ಇಂಟ್ರೆಸ್ಟ್ ಆಗಿ ತಿಂತಾರಂತ ಹೇಳಿ ಹಾಗೆ ಮಾಡಿದ್ದಾಯಿತಾ. ಮತ್ತು ಸಣ್ಣ ಸಣ್ಣದಾಗಿ ಕಟ್ ಮಾಡಿ, ಚಿಕ್ಕ ಚಿಕ್ಕ ಚಾಕ್ಲೇಟ್ ಬರ್ತದಲ್ಲ ಹಾಗೆ ಕಟ್ ಕಟ್ ಮಾಡಿ ಇಡಿ. ನನ್ನ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.